ರಿಜಿಸ್ಟ್ರೇಷನ್ನು ಎಲ್ಲ ದಾಖಲೆ ಪರಿಶೀಲಿಸಿ ಅವರೇ ಅಲ್ಲಿಂದನೇ ಬನ್ನಿ, ನೋಡಲೇ ಇಲ್ಲ ಎಲ್ಲ ಕಡೆ ಸಂಸ್ಥೆ.
ಆ ಕೈ बोलो सियापति रामचंद्र की, पवन सुत हनुमान की, बोलो सनातन हिंदू धर्म की, बोलो सब संतों की। ಹರಿ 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 ಬೋಲ್. ಹೇಳ್ತೀನಿ, ಕೈ ತಟ್ಟಿ ಭಜನೆ ಮಾಡೋದು ಯಾಕೆ ಮಾಡಬೇಕು ಅಂತ ರಾಮಕೃಷ್ಣ ಪರಮಹಂಸ ಹೇಳಿದ್ದಾರೆ. ನಾವೆಲ್ಲ ಹಳ್ಳಿ ಕಡೆಯವರು. ಹಳ್ಳಿಯಲ್ಲಿ ಸಂಜೆ ಆಗಿದ್ರೆ ದೊಡ್ಡ ದೊಡ್ಡ ಮರಗಳಲ್ಲಿ ಕಾಗೆ ಗುಬ್ಬಚ್ಚಿ ಎಲ್ಲ ಸಂಜೆ ಆಗಿದ್ರೆ ಬಂದು ಕೂರ್ತಿತ್ತು. ನಾವು ಚಿಕ್ಕ ಹುಡುಗರು. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಭಗವಂತ ಎಲ್ಲರಿಗೂ ಕೈ ಕೊಟ್ಟಿದ್ದಾರೆ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಬಂಧುಗಳೇ, ಈ ದಿನ ಸಾಯಿ ಸರ್ವೋದಯ ಯೋಗ ಕೇಂದ್ರದಲ್ಲಿ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಐದನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ಯಾಮ್ ಗುರೂಜಿರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸಮಾಜದಲ್ಲಿ ವಿಶೇಷವಾದಂಥ ಏನು ಆ, ವಿಶೇಷವಾದಂಥ ಮಾರ್ಗದಲ್ಲಿ ನಡೆದಂಥ ವಿಭಿನ್ನ ಅಭಿರುಚಿ ಉಳ್ಳಂಥ ಎಲ್ಲ ಮಹನೀಯರು ಸಹ ಆಗಮಿಸಿ ಬೆಳಗ್ಗೆ ಎಂಟು ಗಂಟೆನಿಂದ ಈ ಎರಡು ಎರಡು ಮೂವತ್ತರ ತನಕ ಏನು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿ ಆ ಕಾರ್ಯಕ್ರಮವನ್ನು ಆಸ್ವಾದಿಸಿ ಆನಂದಿಸಿದಂಥ ತಮಗೆಲ್ರಿಗೂ ಸಹ ಆ ದಯಾಮಯನಾದಂಥ ಆ ಪರಮಾತ್ಮನು ವಿಶೇಷವಾದಂಥ ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲರೂ ಸಹ ತಾವು ಸಹ ಎಲ್ಲರೂ ಯೋಗಿಗಳಾಗಿ ಸಮಾಜದಲ್ಲಿ ಎಲ್ಲರೂ ಸಹ ಯೋಗಿಗಳನ್ನಾಗಿ ಮಾಡ್ರಿ. ವಿಶೇಷವಾದಂಥ ಜ್ಞಾನವನ್ನು ವೃದ್ಧಿಸ್ಕೊಳ್ರಿ. ಆ ಜ್ಞಾನದ ಸಹಕಾರದಿಂದ ಯಾವ ರೀತಿ ನಾವು ಪ್ರವರ್ತಿಸಬೇಕು ಅನ್ನೋ ಪ್ರಜ್ಞೆನ ಬೆಳೆಸ್ಕೊಳ್ರಿ. ಬೆಳೆಸ್ಕೊಂಡು ಒಂದು ಪವಿತ್ರತೆನ ವೃದ್ಧಿಸ್ಕೊಳ್ಳೋ ಅಂತ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ನಾವು ಪ್ರಯತ್ನ ಪಟ್ಟಿದ್ದೆ ಆದರೆ ಸಮಾಜ ಏನಾಗ್ತೈತೆ, ಪರಿವರ್ತನೆ ಆಗ್ತೈತೆ. ನಾವೆಷ್ಟು ತನಕ ನಾವು ಪ್ರಯತ್ನ ಪಡೋದಿಲ್ವೋ, ನಾವು ಆ ರೀತಿ ಉತ್ತಮರಾಗೋದಕ್ಕೆ ನಾವು ಪ್ರಯತ್ನ ಪಡೋದಿಲ್ವೋ, ಆ ನಾವೂ ಸಹ ಉತ್ತಮರಾಗೋದಿಲ್ಲ, ಸಮಾಜವನ್ನು ಸಹ ಉತ್ತಮ ಸ್ಥಿತಿಗೆ ಕೊಂಡೊಯ್ಯೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಎಲ್ಲರೂ ಸಹ ನಾವು ಫಸ್ಟ್ ಏನು ಮಾಡಬೇಕು, ನಾವು ಶ್ರೇಷ್ಠರಾಗಬೇಕು. ನಾವು ಶ್ರೇಷ್ಠರಾಗಿ ನಮ್ಮ ಪರಿವಾರವನ್ನು ಶ್ರೇಷ್ಠವಾದಂಥ ಸ್ಥಿತಿವಂತಿಕೆಗೆ ಕೊಂಡೊಯ್ಯೋದಕ್ಕೆ ಪ್ರಯತ್ನ ಪಡಬೇಕು. ಯಾವಾಗ ನಾವು ನಮ್ಮ ಪರಿವಾರ ಆ ಪರಿವಾರ ಪರಿವರ್ತನೆ ಆಗೈತಂದ್ರೆ ಫಸ್ಟು ನಾನು, ಆಮೇಲೆ ಮನೆ, ಆಮೇಲೆ ಮಾರು, ಆಮೇಲೆ ಊರು, ಇದೆಲ್ಲ ಏನಾಗ್ತೈತೆ, ಪರಿವರ್ತನೆ ಆಗ್ತಾ ಹೋಗ್ತೈತೆ. ಆ ರೀತಿಯಾದಂಥ ಪರಿವರ್ತನೆ ನಾವು ಪ್ರಯತ್ನ ಪಟ್ಟಾಗ ಮಾತ್ರನೇ ಈ ಪವಿತ್ರವಾದಂಥ ಮಾನವ ಜನ್ಮ ಪಡ್ಕೊಂಡಿದ್ದಕ್ಕೂ ಸಾರ್ಥಕವಾಗ್ತೈತೆ. ಇಲ್ಲ ಅಂದ್ರೆ ನಹಿ ಜ್ಞಾನೇನ ಪಶುವಿ ಸಮಾನ್ ಆಹಾರ ನಿದ್ರಾ ಭಯಮೈತು ನಾನೇ ಸಾಮಾನ್ಯ ಮೇತತ್ ನರ ಪಶುಣಂ. ಎಲ್ಲವೂ ಸಹ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಏನಕ್ಕೋಸ್ಕರ ಇಲ್ಲಿ ಜಗತ್ತಿನಲ್ಲಿ ಬದುಕ್ತೈತಂದ್ರೆ ಹಸಿವು, ಬಾಯಾರಿಕೆ, ವಿಶೇಷವಾದಂಥ ಸುಖ ಭೋಗಾದಿ ಸಂತಾನ ಅಭಿವೃದ್ಧಿಗೋಸ್ಕರನೇ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಇಲ್ಲಿ ಜಗತ್ತಿನಲ್ಲಿ ಬದುಕ್ತೈತೆ. ಆದ್ರೆ ಈ ಜೀವಿಗೆ ಮಾತ್ರನೇ ಜೀವನನ ಪಾವನಗೊಳಿಸ್ಕೊಳ್ಳೋದಕ್ಕೆ ಭಗವಂತನ ಜ್ಞಾನವನ್ನು ದಯಪಾಲಿಸಿರೋದ್ರಿಂದ ಇಂಥ ಸಂದರ್ಭಗಳನ್ನ ಎಲ್ಲರೂ ಬಳಸ್ಕೊಂಡು ತಮ್ಮಲ್ಲಿ ಪರಿವರ್ತನೆ ಪರಿವರ್ತನೆ ತಂದುಕೊಂಡು ಎಲ್ಲರೂ ಸಹ ಪಾವನರಾಗಬೇಕು ಅಂತ ಹೇಳ್ತಾ ಈ ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿರೋದಕ್ಕೆ ಎಲ್ರಿಗೂ ಸಹ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ವತಿಯಿಂದ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು.
ಹರಿ ಓಂ. ಇವತ್ತು ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಸಂಸ್ಥೆಯು ಐದು ವರ್ಷ ಪೂರ್ಣಗೊಂಡು ಆರನೇ ವರ್ಷಕ್ಕೆ ಪಾದಾರ್ಪಣೆ ಆಗಿದೆ.
ನಿರಂತರ ಸೇವೆಯೊಂದಿಗೆ ಸಾಧನೆಯೊಂದಿಗೆ ಎಲ್ರಿಗೂ ಬೋಧನೆ ಮಾಡ್ತಾ ಸಮಾಜ ಪರಿವರ್ತನೆ ಕಡೆಗೆ ಒಂದು ಹೆಜ್ಜೆ ಇಟ್ಟಿದೆ ಅಂದರೆ ತಪ್ಪಾಗಲ್ಲ. ನಾವು ಪ್ರಾರಂಭ ಮಾಡಿದಾಗ ನವಂಬರ್ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತು ಗುರುವಾರದ ದಿವಸ ಈ ಸಂಸ್ಥೆ ಪ್ರಾರಂಭ ಸ್ಥಾಪನೆ ಆಯಿತು. ಸಾಯಿ ಸರ್ವೋದಯ ಯೋಗ ಸಂಸ್ಥೆ ಅಂತ ನಮ್ಮ ಪೀಠಾಧಿಪತಿಗಳು ರಾಮಣ್ಣ ಸ್ವಾಮಿಗಳ ಅವರ ಕೃಪಾಶೀರ್ವಾದದಿಂದ ಈ ಸಂಸ್ಥೆ ಸ್ಥಾಪನೆ ಆಯಿತು. ಆವತ್ತಿಂದ ಇವತ್ತಿನವರೆಗೂ ಐದು ವರ್ಷಗಳ ಕಾಲ ಸತತವಾಗಿ ನಿರಂತರವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ, ಅನ್ನಪ್ರಸಾದ, ಸತ್ಸಂಗಗಳು ಮತ್ತು ಆರೋಗ್ಯ ಶಿಬಿರಗಳು, ಯೋಗ ಅಂತಾರಾಷ್ಟ್ರೀಯ ಯೋಗ ಸಮಾರಂಭಗಳು ಮಾಡಿಕೊಂಡು ನಿರಂತರವಾಗಿ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಐದಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಎಲ್ಲ ಯಶಸ್ಸು ಆಗಿದೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಯೋಗ ಸಂಸ್ಥೆ ಏಯ್ಟಿ ಜಿ ಮತ್ತು ಟ್ವೆಲ್ವ್ ಎ ಅನುಮತಿ ಸಿಕ್ತು. ಅದರ ಸಹ ಅದರ ಸಂಘ ನಂಬರು ನಮಗೆ ಬಂತು. ಮತ್ತು ಸಿ ಎಸ್ ಆರ್ ನಂಬರ್ ಕೂಡ ಈಗ ತಾನೇ ಬಂತು. ಸಿ ಎಸ್ ಆರು ಸೆಂಟ್ರಲ್ ಬೆ ಕೇಂದ್ರ ಸರ್ಕಾರದಿಂದ ಅದು ಕೊಡೋದು, ಆ ನಂಬರ್ ಕೂಡ ನಮ್ಮ ಸಂಸ್ಥೆಗೆ ಬಂತು. ಅದು ಗುರುಕೃಪೆ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಯೋಗ ಸಂಸ್ಥೆ ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಆದಂತಹ ಯೋಗ ಸಂಸ್ಥೆಯಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥಾನದಲ್ಲಿ ನಮ್ಮ ಯೋಗ ಸಂಸ್ಥೆ ವಿಲೀನಗೊಂಡು ಈಗ ಏನು ಯೋಗ ಶಿಕ್ಷಕರ ತರಬೇತಿಯನ್ನು ಯೋಗ ವ್ಯಾಸ ಎಸ್ ವ್ಯಾಸ ಮಾಡ್ತಾಯಿದೆ, ಆ ತರಬೇತಿನೂ ನಮ್ಮ ಯೋಗ ಸಂಸ್ಥೆಯಲ್ಲೇ ಮಾಡ್ತಾ ಇರೋದು ನಮಗೆ ತುಂಬ ಹೆಮ್ಮೆ ಅನಿಸ್ತದೆ. ಇದು ಒಂದು ಒಂದು ಹೆಚ್ಚಿನ ಸಾಧನೆ ಅಂತ ನಾನಂತೂ ಭಾವಿಸಿದ್ದೀನಿ. ಇದು ಇನ್ನೂ ನಿರಂತರವಾಗಿ ಎಲ್ಲ ಸೇವಾಕರ್ತರ, ಎಲ್ಲ ಸಾಧು ಸತ್ಪುರುಷರ, ಎಲ್ಲ ಧ್ಯಾನಿಗಳ ಸಹಕಾರದಿಂದ ಇದು ನಡೀತದೆ. ಇವತ್ತು ವೇದಿಕೆಯನ್ನು ಈ ವೇದಿಕೆಯನ್ನು ಬಾಲಪ್ಪ ರೆಡ್ಡಿ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಐದನೇ ವರ್ಷದ ವಾರ್ಷಿಕೋತ್ಸವವನ್ನು. ಯಾಕಂದರೆ ನಮಗೆ ಚಿರಪರಿಚಿತರು, ಅವರು ಸೇವೆ ನಮಗೆ ಈ ಸೂರ್ ನಿಲ್ಲಕ್ಕೆ ಕಾರಣಕರ್ತರಾಗಿರೋದ್ರಿಂದ ಅವರಿಲ್ಲ, ಇವಾಗ ನಮ್ಮನ್ನೆಲ್ಲ ಬಿಟ್ಟು ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವ್ರಿಗೆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ನೋವನ್ನು ಭರಿಸೋ ಶಕ್ತಿ ಅವ್ರ ಕುಟುಂಬಕ್ಕೆ ಸಿಗಲಿ ಈ ಕಾರ್ಯಕ್ರಮದ ಮುಖಾಂತರ ಅಂತ ಹೇಳ್ತಾ, ಎಲ್ಲ ನನ್ನ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಶೋಭಕ ನಾರಾಯಣ ಸ್ವಾಮಿ, ಸರಸ್ವತಿ ನಾಗಭೂಷಣ್ಣು, ಮತ್ತು ವಿಠ್ಠಲ್ಲು ಸಾವಿತ್ರಿ, ಮಂಜುನಾಥ್ ದಿವ್ಯಾ, ಮತ್ತು ಎಲ್ಲ ಸೇವಾಕರ್ತರು, ಮತ್ತು ನನ್ನ ಕುಟುಂಬ, ಮುಖ್ಯವಾಗಿ ಇದಕ್ಕೆಲ್ಲ ನಮ್ಮ ಮನೆಯವರು ಬರಬೇಕು, ನಮ್ಮ ಮನೆಯವರು ಮೀನಮ್ಮರು ಅವರು ಕೂಡ ಅವ್ರ ಸಹಕಾರದಿಂದ, ನನ್ನ ಮಗ, ನಮ್ಮ ಕುಟುಂಬದವ್ರ ಸಹಕಾರದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಾಗಿ ಮುಂದುವರಿತದೆ. ಇದು ಹಿಂಗೆ ನಿರಂತರವಾಗಿ ನಡೀಲಿ, ಇನ್ನು ಕು ಎಲ್ಲ ಆಶೀರ್ವಾದ ನಮ್ಗೆ ಸಿಗಲಿ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮುಂದೆ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಆ ಭಗವಂತ ದಯಾಮಯ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು, ಮನೆಯಲ್ಲಿ ಆನಂದ ಅನೋನ್ಯತೆ ಕೊಟ್ಟು, ಇನ್ನು ನೂರು ಕಾಲ ಎಲ್ಲರೂ ಆರೋಗ್ಯವಾಗಿ ಅನೋನ್ಯವಾಗಿ ಬಾಳಂತ ಆಗಲಿ ಅಂತ ಹೇಳ್ತಾ ಈ ಸಂದೇಶನ ಕೊಡ್ತಾ ಈ ಕಾ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ವಿಶೇಷವಾಗಿ ವಿಜೃಂಭಣೆಯಾಗಿ ಎಲ್ಲ ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಎಲ್ಲರ ಪಾದಗಳಿಗೂ ಶರಣೆಂದು, ಮುಖ್ಯವಾಗಿ ನನ್ನ ಗುರುಗಳ ಪಾದಗಳು ಶರಣೆಂದು, ಆಗಿರ್ಸ ಆಗಮಿಸಿರ್ತಕ್ಕಂಥ ಎಲ್ಲ ಗುರುಭಕ್ತರಿಗೂ, ಸದ್ಗುರುಗಳಿಗೂ, ಧ್ಯಾನಿಗಳಿಗೂ, ಯೋಗ ಬಂಧುಗಳಿಗೂ ಶರಣೆಂದು, ನನ್ನ ಕುಟುಂಬದ ಪ್ರೋತ್ಸಾಹಕ್ಕೂ ಶರಣೆಂದು ನನಗೊಂದು.
ಸರ್ವೋದಯ ಯೋಗ ಫೌಂಡೇಶನ್ನ ಐದನೇ ವರ್ಷದ ವಾರ್ಷಿಕೋತ್ಸವ. ಅಂದರೆ ಐದು ವರ್ಷ ಆಗಿದೆ ಹುಟ್ಟಿ, ಈಗ ತನ್ನ ದಾಪುಗಾಲುಗಳನ್ನು ಅಂಬೆಗಾಲನ್ನು ಗುರಿಯತ್ತ ಸಾಗಿ ಹೋಗ್ತಾ ಇದೆ. ಭಾಳ ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಶ್ಯಾಮ್ಜಿರವರು ಮತ್ತು ರಾಮಣ್ಣ ಸ್ವಾಮಿಗಳು ಅವರ ಕಮಲಚರಣಗಳಿಗೆ ನಾನು ನಮಸ್ಕರಿಸಿ, ಇಂತಹ ಸಂಸ್ಥೆಗಳು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದ್ರಿಂದನೇ ಬಹುಶಃ ಸಮಾಜದಲ್ಲಿ ಇನ್ನೊಂದಷ್ಟು ಶಾಂತಿ, ಸಹಬಾಳ್ವೆ, ಸಮೃದ್ಧಿ ಇರ್ತಕ್ಕಂಥದ್ದು. ಹಾಗಾಗಿ ಇಂಥ ಸಂಸ್ಥೆಗಳು ಇನ್ನೂ ಹೆಚ್ಚು ಹೆಚ್ಚು ಉದ್ಭವ ಆಗಲಿ, ಇಂಥ ಸಂಸ್ಥೆಗಳಿಂದ ಜನರು ಶಾಂತಿ, ನೆಮ್ಮದಿ, ಪ್ರೀತಿಯನ್ನು ಕಲೀಲಿ. ಇವತ್ತು ಶಾಂತಿ, ಪ್ರೀತಿ, ನೆಮ್ಮದಿ ಇಲ್ಲ ಅಂತಂದರೆ ಸಮಾಜ ಅಧೋಗತಿಗೆ ಹೋಗಿ ಹೋಗಿದ್ದಾವೆ. ಅದಕ್ಕಾಗಿ ಈ ಸಂಸ್ಥೆಗಳು ಬೇಕಾಗಿದ್ದಾವೆ. ಇಂಥ ಸಂಸ್ಥೆಗಳು ಹುಟ್ಟಲಿ, ಇಂಥ ಸಂಸ್ಥೆಗಳಿಗೆ ಇನ್ನಷ್ಟು ದಾನಿಗಳು, ಬಾಲಪುರೆಡ್ಡಿ ಅಂಥವರು, ಇನ್ನೂ ಅನೇಕರು, ಏನು ಉಳ್ಳವರು ಶಿವಾಲಯ ಮಾಡುವರು ಅಂತಿದೆಯಲ್ಲ, ಹಾಗೆ ಉಳ್ಳವರು ಈ ಸಂಸ್ಥೆಗೆ ಒಂದಷ್ಟು ದಾನ ಕೊಟ್ಟು ಈ ಸಂಸ್ಥೆಗಳು ಉನ್ನತ ಸ್ಥಾನಕ್ಕೆ ಹೋಗುವ ರೀತಿ ನೋಡ್ಕೊಳ್ಳಿ ಅಂತಕ್ಕಂಥ ಒಂದು ಆಶಯವನ್ನು ಈ ಸಂದರ್ಭ ವ್ಯಕ್ತ.
ವೀಣಾ ಅಂತ. ನಾವು ಹೆಬ್ಬಗೋಡಿಯಲ್ಲಿ ಶಿಕ್ಷಕಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀವಿ, ಶಾಲೆಯ ಶಿಕ್ಷಕರು. ಈ ಸಾಯಿ ಸರ್ವೋದಯ ಯೋಗ ಒಂದು ಟ್ರಸ್ಟ್ ಇದೆಯಲ್ಲ, ಶಾಮಣ್ಣ ಗುರೂಜಿಯವರು ಅನೇಕ ಜನರಿಗೆ ಉಪಯೋಗವಾಗುವಂತೆ ಒಂದು ಯೋಗಾಭ್ಯಾಸ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ಉಪಯುಕ್ತವಾಗಿದೆ. ಸಾಮಾನ್ಯ ಜನರಿಗೂ ಕೂಡ ರೋಗಮುಕ್ತವಾಗಿ ಇರಲು ಬಹಳ ಈಗಿನ ಸಂದರ್ಭದಲ್ಲಿ ಬಹಳ ಉಪಯುಕ್ತವಾದಂಥದ್ದು. ಆಸ್ಪತ್ರೆಗೆ ಭೇಟಿ ನೀಡುವ ಬದಲು ಯೋಗ ಶಾಲೆಗೆ ಭೇಟಿ ನೀಡಿದರೆ ಸರ್ವ ರೋಗಗಳಿಂದ ಮುಕ್ತರಾಗಬಹುದು. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಈ ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡು ಈ ಶಾಮಣ್ಣ ಗುರೂಜಿಯವರ ಯೋಗ ಸೆಂಟರ್ಗೆ ಬಂದು ಎಲ್ಲರೂ ಕೂಡ ಅದರ ಉಪಯೋಗವನ್ನು ಪಡೆದುಕೊಂಡು ಆರೋಗ್ಯವಾಗಿ ರೋಗ ಮುಕ್ತವಾಗಿ ಜೀವನ ನಡೆಸಿಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಓಕೆ.
ನನ್ನ ಹೆಸರು ಡಾಕ್ಟರ್ ಮಲ್ಲೇಶಪ್ಪ ಸ್ವಾಮೀಜಿ ಅಂತೇಳಿ. ನಾವು ಬನಶಂಕರಿ ಕಾವೇರಿ ನಗರ ಗಂಗಮ್ಮನ ದೇವಸ್ಥಾನದ ಅರ್ಚಕರು ನಾವು, ಜೊತೆಗೆ ಗುರುಗಳು ನಾವು. ನಮಗೆ ಈ ಗುರು ಪರಂಪರೆಯಲ್ಲಿ ಸುಮಾರು ನಲವತ್ತು ವರ್ಷದಿಂದ ಈ ಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಈ ಸೇವಾ ಕಾರ್ಯಕ್ರಮದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಇನ್ನೊಬ್ಬರನ್ನು ಅಂಧಕಾರದಲ್ಲಿರ್ತಕ್ಕಂಥವ್ರನ್ನ ನಾವು ಬೆಳಕಿನ ಕಡೆಗೆ ಕರ್ಕೊಂಬರುವಂಥ ಸೇವೆಯನ್ನು ಮಾಡ್ತಾ ಇದ್ದೀವಿ. ಯಾರಾದರೂ ತಾಪತ್ರೆಯಲ್ಲಿದ್ದರೆ ಅವರ ತಾಪತ್ರೆಯನ್ನು ನಿವಾರಣೆ ಮಾಡಿಕೊಂಡು ಕರ್ಕೊಂಬರೋದು, ಅವರಿಗೆ ಏನು ಸಬೂಬನ್ನು ಹೇಳಬೇಕು ಅದನ್ನು ಹೇಳ್ಕೊಂಡು ಕರ್ಕೊಂಬರೋದು. ಯಾವ ಈಗ ನೋಡಿ, ಇವತ್ತಿನ ದಿನ ಏನಾಗಿದೆ ಅಂದರೆ ಮನುಷ್ಯನಿಗೆ ಬರೀ ಮಾತ್ರೆ ಒಂದೇ ಆಗಿದೆ. ಅದಕ್ಕೋಸ್ಕರ ಆ ಮಾತ್ರೆಯನ್ನು ಬಿಡಿಸೋದು, ನಾವೇನು ಅಂದರೆ ಯೋಗಾಭ್ಯಾಸವನ್ನು ಹೇಳೋದು, ನಮಗೆ ಜ್ಞಾನವನ್ನು ತಿಳಿಸೋದು, ಆತ್ಮವಿಚಾರವನ್ನು ತಿಳಿಸೋದು, ಮನೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸೋದು. ಈ ಮಟ್ಟದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ಅಂದರೆ ಇಲ್ಲೇ ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ಈ ಕಾರ್ಯಕ್ರಮದಲ್ಲಿ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಎಲ್ಲರಿಗೂ ಒಂದಿಷ್ಟು ಬೆಳಕಿನ ಕಡೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು.
ಪ್ರಾಚಾರ್ಯರು, ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನದ ಮುಖ್ಯಸ್ಥರು, ಅವರು ಡೈರೆಕ್ಟರ್ ಕೂಡ ಆಗಿದ್ದಾರೆ.
ಆ ಥರ ಡಾಕ್ಟರ್ ಅಲ್ಲ, ಓಕೆನಾ? ಸೊ ನಾನು ಆರೋಗ್ಯ ಅನ್ನೋದನ್ನ ಯೋಗ ಮತ್ತೆ ಪ್ರಕೃತಿ ಚಿಕಿತ್ಸೆ ಅಂತ ಕೇಳಿದ್ದೀರಾ? ಸೊ ನಾನು ಆ ಥರ ಡಾಕ್ಟ್ರು. ಸೊ ನನ್ನ ಹತ್ರ ಮಾತ್ರೆ ಎಲ್ಲ ಕೇಳಬೇಡಿ, ಆಯ್ತಾ? ಸೊ ನಾವೇನು ಹೇಳ್ತೀವಿ ಅಂತಂದ್ರೆ, ಆರೋಗ್ಯ ಅಂತಂದ್ರೆ ಬರೀ ಮಾತ್ರೆ ತಿನ್ನೋದು ಮಾತ್ರ ಅಲ್ಲ, ಅಲ್ವಾ? ಆರೋಗ್ಯ ನಮ್ಮ ಜೀವನ ಶೈಲಿಯಿಂದ ಬರುತ್ತೆ ಅಲ್ವಾ? ಯಾಕೆ ಬರುತ್ತೆ ಕಾಯಿಲೆ ನಮಗೆ? ಸುಮ್ ಸುಮ್ಮನೆ ಬರುತ್ತಾ? ಇಲ್ಲ ಅಲ್ವಾ? ನಾವು ಸುಮ್ಮನೆ ಕೂತಿದ್ದೆ ಅದರಿಂದ ನನಗೆ ಕಾಯಿಲೆ ಬಂತು ಅಂತ ಹೇಳ್ತೀರಾ? ಇಲ್ಲ ಅಲ್ವಾ? ಅಂದ್ರೆ ನಮ್ಮ ಜೀವನ ಶೈಲಿಯನ್ನ ನಾವು ಹಾಳು ಮಾಡ್ಕೊಂಡಿರ್ತೀವಿ ಅಲ್ವಾ? ಅದರಿಂದ ಬರುತ್ತಾ ಕಾಯಿಲೆ? ಹೌದಾ? ಅಂದ್ರೆ ತುಂಬಾ ಸಿಂಪಲ್ ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಊಟ ಎಷ್ಟು ಸರಿ ತಿನ್ಬೇಕು ದಿನಕ್ಕೆ? ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ, ಹಸಿವಾದಾಗ ಹತ್ತು ಸರಿ. ಕಂಡಾಗೆಲ್ಲ ತಿಂತಾನೆ ಇರ್ತೀವಿ ಅಲ್ವಾ? ಏನಾದ್ರೂ ಕಾಣ್ತು ಅಂದ್ರೆ ತಿನ್ಬೇಕು. ಆ ಥರ ತಿನ್ನು ತಿಂದು ನೀವು ಆರೋಗ್ಯ ಕಾಪಾಡ್ಕೊಳಕ್ಕಾಗತ್ತಾ? ಇಲ್ಲ. ಸೊ ಅದು ಒಂದು ಉದಾಹರಣೆ ಇದೆ ಅಲ್ವಾ? ಒಂದು ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು, ಮೂರು ಹೊತ್ತು ತಿಂದವನು ಹಾ
ಇಲ್ಲ ಇಲ್ಲ ಇಲ್ಲ, ಇರಿ ಇರಿ,
ಹಾ
ಹೇಳಿ ಕರೆಕ್ಟಾಗಿ ಹೇಳಿದ್ರಿ. ಮೂರೊತ್ತು ತಿಂದವನು ಇಲ್ಲ, ಮೂರೊತ್ತು ತಿಂದವನು ರೋಗಿ.
ಹೊತ್ಕೊಂಡು ಹೋಗಿ ರೋಗಿ, ನಾಲ್ಕು ಹೊತ್ತು ತಿಂದವನು ಹೊತ್ಕೊಂಡು ಹೋಗಿ.
ಈಗ ಜೋರಾದ ಚಪ್ಪಾಳೆ ಇದಕ್ಕೆ, ಜೋರಾದ ಚಪ್ಪಾಳೆ.
ಸೊ ಯಾರಿಗೆಲ್ಲ ತೂಕ ಜಾಸ್ತಿ ಆಗ್ತಾ ಇದೆ, ನನಗೆ ಶುಗರ್ ಬಂತು, ನನಗೆ ಬಿ ಪಿ ಬಂತು ಅಂದ್ರೆ ಒಂದ್ಸರಿ ಯೋಚನೆ ಮಾಡಿ ನೀವು ಎಷ್ಟೊತ್ತು ತಿಂತಾ ಇದ್ದೀರಾ ಅಂತ. ಕಂಡಾಗೆಲ್ಲ ತಿಂತಾ ಇರ್ತೀವಿ, ಸ್ನ್ಯಾಕ್ಸ್ ಸಿಗತ್ತೆ ಅಥವಾ ಬಾಯಿ ಕಡಿತಾ ಇರುತ್ತೆ, ಅದಕ್ಕೆ ತಿಂತಾ ಇರ್ತೀವಿ ಅಲ್ವಾ? ಸೊ ನಾವೇನ್ ಹೇಳ್ತೀವಿ ಅಂತಂದ್ರೆ, ಒಂದು ನೀವು ಹಸಿದಾಗ ಊಟ ತಿನ್ಬೇಕು ಅಲ್ವಾ? ನಾವು ಬದುಕಿರಕ್ಕೆ ಎಷ್ಟು ಟೈಮ್ ತಿನ್ಬೇಕು? ಒನ್ ಟೈಮ್ ಸಾಕಾ?
ಎರಡು ಟೈಮ್ ತಿನ್ಬೇಕಾ? ಸೊ ಅದು ಒಂದು. ಅಂದ್ರೆ ಆ, ನಮ್ಮ ಜೀವನದಲ್ಲಿ ಆಹಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ, ಹೌದಾ ಅಲ್ವಾ? ನಾವೇನ್ ತಿಂತೀವೋ ಅದ್ರ ಪ್ರಕಾರ ನಮ್ಮ ದೇಹ ಇರತ್ತೆ. ನಾವೇನ್ ತಿಂತೀವಿ ಅದ್ರ ಪ್ರಕಾರ ನಾವು ಆರೋಗ್ಯವಾಗಿರ್ತೀವ ಅಥವಾ ಕಾಯಿಲೆ ಆ- ಬರುತ್ತಾ ಅನ್ನೋದನ್ನ ನಿರ್ಧಾರ ಮಾಡೋದು, ಹೌದಾ ಅಲ್ವಾ? ಈ ಮಾತು ಒಪ್ಪಿಗೆ ಆಗತ್ತಾ ಎಲ್ಲರಿಗೂ? ಸೊ ನಾವೇನ್ ಹೇಳ್ತೀವಿ ಅಂತಂದ್ರೆ, ನೀವು ಆಹಾರನ ಔಷಧಿ ತರ ತಿನ್ಲಿಲ್ಲ ಅಂತಂದ್ರೆ ಔಷಧಿನ ಆಹಾರದ ತರ ತಿನ್ಬೇಕು, ಓಕೆನಾ? ಸರಿ. ಸೊ ಅದು ಬಿಟ್ಟು ಯೋಗ ಅಂತಂದ್ರೆ, ಯೋಗ ಅಂದ್ರೆ ಬರೀ ಆಸನ ಮಾಡೋದು ಮಾತ್ರನೇನಾ? ಹ್ಮ್ ಬರೀ ಆಸನ ಮಾಡೋದು ಐದು ನಿಮಿಷ ಹತ್ತು ನಿಮಿಷ ಯಾವ್ದಾದ್ರು ಒಂದು ಆಸನ ಮಾಡಿ ಇಟ್ಕೊಳ್ಳೋದು ಅದನ್ನೇ ಆ- ಆ ಯೋಗ ಅಂತಾರ? ಇಲ್ಲ ಇಲ್ಲ. ಯೋಗ ಅನ್ನೋದು ನಮ್ಮ ಜೀವನ ಶೈಲಿ ಅಂದ್ರೆ ತಪ್ಪಾಗತ್ತಾ? ಇಲ್ಲ ಅಲ್ವಾ? ಸೊ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ನಾವು ಯೋಗ ಆಚರಣೆ ಮಾಡ್ತಾ ಇದ್ದೀವಿ ಅಲ್ವಾ? ಅದು ದೈಹಿಕ ಆಗ್ಬೋದು, ಮಾನಸಿಕ ಆಗ್ಬೋದು, ಮತ್ತೆ ಆಧ್ಯಾತ್ಮಿಕ ಆಗ್ಬೋದು ಅಲ್ವಾ? ಸೊ ನಾವು ಪ್ರತಿ ಪ್ರತಿನಿತ್ಯ ಪ್ರತಿಯೊಂದು ಕೆಲಸದಲ್ಲೂ ಯೋಗ ಆಚರಣೆ ಮಾಡಬೇಕು. ಸೊ ಇದನ್ನ ಫಾಲೋ ಮಾಡೋದ್ರಿಂದ ನಾವು ಆರೋಗ್ಯ ಕಾಪಾಡ್ಕೋಬಹುದು, ಹೌದಾ ಅಲ್ವಾ? ಸೊ ಇಷ್ಟನ್ನ ಹೇಳಿ ತುಂಬಾ ಸಿಂಪಲ್ ಆಗಿ ನಾನು ನನ್ನ ಸ್ಪೀಚ್ ಮುಗಿಸ್ತೀನಿ.
ಇವರು ನಾಗಶೆಟ್ಟಿಯವರು.
ಇವರು ನಾಗಶೆಟ್ಟಿ.
ಎಂ ಎಸ್
ಸಂತೋಷ, ನಮ್ಮ ಸಂಸ್ಥೆಯಲ್ಲಿ ಆ, ಯೋಗವನ್ನು ಹೇಳ್ಕೊಟ್ಟು ನಮಗೂ ಗುರುಗಳಾಗಿರ್ತಕ್ಕಂಥ ನಾಗಶೆಟ್ಟಿರವರು ತಮ್ಮ ದೇಹದ ಮೇಲೆ ನಮಗೊಂದು ರೀತಿ ಆ, ದರ್ಶನ ಮಾಡಿಸಿದ್ದಾರೆ.
ಹೇಳದಿರು, ಕಣ್ಣು ಮುಂದೆಯೇ ಕುಣಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನೋ ಇಲ್ಲವೋ ತಿಳಿಯುನಿ, ದೇವನು ಇರುವನೋ ಇಲ್ಲವೋ ಹೇಳುನಿ. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವರು ನಗುತಿಹನು, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ ಕುಂತಿಹನು. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವರು ನಗುತಿಹನು, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ ಕುಂತಿಹನು. ಹರಿವ ನದಿಯಲ್ಲಿ ಸುರಿವ ಮಳೆಯಲ್ಲಿ ದೇವರು ಇರುತಿಹನು, ತರತರ ಮರಗಿಡ ಪಕ್ಷಿಗಳಲ್ಲಿ ತಾನೇ ನಿಂತಿಹನು. ಹರಿವ ನದಿಯಲ್ಲಿ ಸುಳಿವ ಮಳೆಯಲ್ಲಿ ದೇವರು
ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಜೋರಾಗಿ. ಅದ್ಭುತವಾದ ಪ್ರದರ್ಶನ. ದೇಹದ ಮೇಲೆ ಹಿಡಿತ. ದರ್ಶನ್ ನಮ್ಮೆಲ್ಲರಿಗೂ ಕೂಡ ಯೋಗದ ದರ್ಶನವನ್ನು ಮಾಡಿಸ್ತಾ ಇದ್ದಾನೆ. ಇದು ಪ್ರದರ್ಶನ ಅಲ್ಲ, ನಾಗಶೆಟ್ಟಿರವರು ಹೇಳಿದಾಗೆ ಇದು ಪ್ರದರ್ಶನ ಅಲ್ಲ, ಇದು ದರ್ಶನ. ಅದ್ಭುತ. ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಜೋರಾಗಿ ತಟ್ಟಿ, ಚಪ್ಪಾಳೆ ತಟ್ಟಿ ಮುಂದೆ.
ಎಲ್ಲ ಥರದ್ದನ್ನು ನಾವು ಕನೆಕ್ಟ್ ಮಾಡ್ತೀವಿ. ಆ, ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನಾನು ಇಷ್ಟೊಂದು ಜನ ಇರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಇಲ್ಲಿ. ಆ, ತುಂಬಾ ಖುಷಿ ಆಯ್ತು. ನಾನು ಬಂದ್ಬಿಟ್ಟು ನಾನು ಏನ್ ಹೇಳ್ತೀನಿ ಅನ್ನೋದು ನನಗೆ ಇವಾಗ ನಾನು ಏನ್ ಹೇಳ್ಬೇಕು ಅನ್ನೋದು ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ನೀವು ನಾನು ಒಂದು ಎರಡು ಮೂರು ವರ್ಷದಿಂದ ಸಿದ್ಧಿ ಸಮಾಧಿ ಯೋಗ ವೆಂಕಟೇಶ್ ಜಿ ಅವ್ರ ಕಡೆಯಿಂದ ನಾನು ಕನೆಕ್ಟ್ ಆಗಿದ್ದೀನಿ. ಅವರು ಬಂದರು ಫಸ್ಟು. ನಾವು ನಾವು ಯೋಗ ಹೇಳ್ಕೊಡ್ತೀವಿ, ಸಿಸ್ಟಮೆಟಿಕ್ ಆಗಿ ಹೇಳ್ಕೊಡೋದಿಲ್ಲ. ಒಂದು ಯೂನಿವರ್ಸಿಟಿ ಸಿಲೆಬಸ್ ಥರ ಒಂದು ಬರೀ ಈಗ ಆಸನಗಳು ಹೇಳ್ಕೊಡ್ತೀವಿ, ಅದ್ರದ್ದು ಬರೀ ಪ್ರಾಕ್ಟಿಕಲ್ ಆಗತ್ತೆ. ಥಿಯರಿ ಅದ್ರದ್ದು ಯಾವ ಆಸನ ಮಾಡಿದ್ರೆ ಏನು ಏನು ಪ್ರಯೋಜನ ಆಗತ್ತೆ, ಯಾವ ಕಾಯಿಲೆಗೆ ಯಾವ ಆಸನ ಮಾಡಬೇಕು ಅಂದರೆ ಅದೆಲ್ಲ ನೀವು ಹೇಳ್ಕೊಡ್ಬೇಕು, ನಿಮ್ಮ ಕಡೆಯಿಂದ ಒಂದು ಕೋರ್ಸ್ ಆಗಬೇಕು ಅಂತ ಕೇಳ್ಕೊಂಡ್ರು. ಹೊಸೂರಲ್ಲಿ ಫಸ್ಟ್ ಬ್ಯಾಚ್ ಮಾಡಿದ್ವಿ. ಅಲ್ಲಿ ಹದಿನೈದು ದಿನ ಅಲ್ಲೇ ಬಂದಿದ್ರು. ಎಲ್ಲರಿಗೂ ಕನ್ನಡ ಬರುತ್ತಲ್ವಾ? ಓಕೆ. ಸೊ ಅಲ್ಲೇ ಹದಿನೈದು ದಿನ ಮಾಡಿದ್ವಿ, ಅಲ್ಲೇ ಕ್ಯಾಂಪಲ್ಲಿ ಮಾಡಿದ್ವಿ. ಆಮೇಲೆ ಹದಿನೈದು ದಿನ ಆನ್ಲೈನಲ್ಲಿ ಮಾಡಿದ್ವಿ, ಆಯ್ತಾ? ಈಗ ಯೋಗ ಹೇಗೆ ಅಂದ್ರೆ, ನಾವು ಈಗ ಮೇಡಮ್ ಮೂರತ್ತು ಎರಡು ಹೊತ್ತೀನಿ ಮೂರತ್ತೀನಿ ಅಂದ್ರಲ್ವಾ, ಯೋಗನ ಈಗ ಊಟ ದಿನ ತಿಂತೀವಲ್ವಾ, ಹಾಗೆ ಯೋಗ ಅಥವಾ ಎಕ್ಸಸೈಸು. ಯೋಗನಾದ್ರೂ ಮಾಡಿ, ಯೋಗ ತಪ್ಪಿದ್ರೆ ವಾಕಿಂಗು, ಫಿಸಿಕಲ್ ಎಕ್ಸಸೈಸು ಮಾಡಲೇಬೇಕು. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಮಾತ್ರೆ ತಿನ್ಬೇಕಾಗತ್ತೆ ಅಲ್ವಾ? ಸೊ ನಾವು ಡೈಲಿ ಊಟ ತಿಂಡಿ ತಿನ್ನೋದ್ರಿಂದ ಡೈಲಿ ಯೋಗ ಮಾಡಬೇಕು. ಸೊ ಇಲ್ಲ ಅಂದ್ರೆ ಊಟ ಬಿಡಬೇಕು, ಯೋಗ ಬಿಟ್ರೆ ಊಟ ಬಿಡಬೇಕು, ಊಟ ಬಿಟ್ರೆ ಯೋಗ ಬಿಡಬೇಕು, ಆಯ್ತಾ? ಈಗ ನಮ್ಮ ಮೊಬೈಲ್ ಇದ್ರೆ ಸಾಕು.
ಇರ್ತಕ್ಕಂಥ ಕೂಡಿಟ್ಟಿರ್ತಕ್ಕಂಥ ಆಸ್ತಿ ಶಾಶ್ವತ ಅಲ್ಲ, ನಿಮ್ಮ ಒಡವೆ ವೈಡೂರ್ಯಗಳು ಶಾಶ್ವತ ಅಲ್ಲ.
ವರ್ಷದ ವಾರ್ಷಿಕ ಸಮ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ತಾವೆಲ್ಲರೂ ಸಹ ಆಗಮಿಸಿ ಉಪಸ್ಥಿತರಿದ್ದೀರ. ಏನು ಬೆಳಗ್ಗೆನಿಂದ ಇದುವರೆಗೂ ನಡೆದಂಥ ಕಾರ್ಯಕ್ರಮವನ್ನು ಶಿಸ್ತು ಸಂಯಮದಿಂದ ತಾವೆಲ್ಲರೂ ಸಹ ಆಲಿಸಿ ಆನಂದಿಸಿದ್ದೀರಾ. ಈ ಆನಂದ ನಿಮಗೆ ಜೀವನ ಪರ್ಯಂತವೂ ಇದೇ ರೀತಿಯಾದಂಥ ಒಂದು ಸ್ಥಿತಿನ ಆ ದಯಾಮಯನಾದಂಥ ಭಗವಂತನು ಕಲ್ಪಿಸಿಕೊಡ್ಲಿ. ಈ ಯೋಗ ಮಾರ್ಗ ಯೋಗ ಮಾರ್ಗದಲ್ಲಿ ನಡೆಯೋರ್ಗೆಲ್ರಿಗೂ ಸಹ ಒಂದು ತಾಳ್ಮೆ, ಸಂಯಮ, ಕ್ಷಮ, ದಯಾ, ಸೇವಾ, ಅನುಕಂಪಾದಿ ವಿಶೇಷವಾದಂಥ ಗುಣಗಳನ್ನ ವೃದ್ಧಿಸ್ಕೊಳ್ರಿ. ವೃದ್ಧಿಸ್ಕೊಂಡು ತಾವೂ ಬದುಕಿ ಇನ್ನೊಬ್ಬರು ಬದುಕಿಗೋಸ್ಕರ ನಾವು ಬದುಕಂತ ಜೀವನ ಕಲೆನ ಕರಗತ ಮಾಡಿಕೊಂಡು ಬದುಕಿದಾಗ ಮಾತ್ರನೇ ಈ ಪವಿತ್ರವಾದಂತ ಮಾನವ ಜನ್ಮ ಪಡ್ಕೊಂಡಿದ್ದಕ್ಕೂ ಸಾರ್ಥಕ. ಇಲ್ಲ ಅಂದ್ರೆ ನಾವೆಲ್ಲರೂ ಸಹ ಬದುಕ್ತೀವಿ. ಏತಕ್ಕೋಸ್ಕರ ಬದುಕ್ತೀವಿ? ನಮ್ಮ ಸ್ವಂತ ಸ್ವಾರ್ಥಕ್ಕೋಸ್ಕರ ಅಲ್ಲ ಬದುಕಬೇಕಾಗಿರೋದು. ಈ ಜಗತ್ತಿನಲ್ಲಿ ಯಾವುದು ಸ್ಥಿರವಾಗಿ ಶಾಶ್ವತವಾಗಿ ಯಾವ್ದಾದ್ರು ಇರುತ್ತಾ ಅಂದ್ರೆ ಯಾವುದು ಇರೋದಿಲ್ಲ.
ಅನಿತ್ಯಾಣಿ ಶರೀರಾಣಿ ವಿಭವ ಅಶಾಶ್ವತಂ ಮೃತ್ಯು ನಿತ್ಯ ಸ್ನೇಹಂ ಜಾಗ್ರತೋ ದೈವ ಚಿಂತನಂ. ನಾವು ಏನ್ ಮಾಡ್ಬೇಕಂದ್ರೆ ಈ ಅನಿತ್ಯವಾದಂತ ಶರೀರವನ್ನು ವಿಶೇಷವಾಗಿ ನಾವು ಬಳಸ್ಕೊಂಡು ಈ ಜೀವನನ ಪಾವನಗೊಳಿಸ್ಕೊಂಡೋದಕ್ಕೆ ಪ್ರಯತ್ನ ಪಡೋದಕ್ಕೋಸ್ಕರನೇ ಇಂಥ ಒಂದು ಮಾರ್ಗಗಳು, ಯೋಗ ಮಾರ್ಗಗಳು. ಯೋಗೋ ಯೋಗೋ ದುಃಖ ನಿರೋಧ. ಏನು ಯೋಗ ಮಾರ್ಗದಲ್ಲಿ ನಾವ್ ಯಾವ ಯಾರ್ಯಾರು ನಡೀತೀವೋ ಅವರೆಲ್ಲನೂ ದುಃಖ ದೋಷಗಳಿಂದ ನಾವು ನಿವೃತ್ತರಾಗ್ತಾ ಹೋಗ್ತೀವಿ. ಯೋಗೋ ತ್ಯಾಗ. ನಾವು ಯೋಗಿಗಳೆಲ್ಲ ಏನ್ ಮಾಡ್ಬೇಕಂದ್ರೆ ತ್ಯಾಗಿಗಳಾಗಬೇಕು. ಯಾ ನಮ್ಮ ನಮ್ಮ ಸಂದರ್ಭಕ್ಕನುಗುಣವಾದಂತ ಸಮಯವನ್ನಾಗಿರ್ಬೋದು, ಅವಕಾಶಗಳನ್ನಾಗಿರ್ಬೋದು, ನಮ್ಮ ಸ್ಥಿತಿಗತಿಗಳಾಗಿರ್ಬೋದು, ಇನ್ನೊಬ್ರಿಗಿನ್ನೊಬ್ರಿಗೆ ತ್ಯಾಗ ಮಾಡೋ ಅಂತ ಮನೋಪ್ರವೃತ್ತಿನ ನಾವು ವೃದ್ಧಿಸ್ಕೊಂಡು ಬದುಕೋದಕ್ಕೆ ನಾವು ಪ್ರಯತ್ನ ಪಡಬೇಕು. ನೀನು ತಂದೆ ತಾಯಿಗೆ ತಕ್ಕ ಮಗನಾಗಿ, ಅಣ್ಣ ತಮ್ಮಂದರಲ್ಲಿ ಸೋದರತ್ವವನ್ನು ವೃದ್ಧಿಸ್ಕೊಂಡು ಅವ್ರಿಗೋಸ್ಕರ ನಾವು ಬದುಕುವಂತ ಒಂದು ವಿಶೇಷತೆನ ಬಂಧು ಬಳಗದಲ್ಲಿ ಬಂಧುಗಳಾಗಿ, ಸ್ನೇಹಿತರಲ್ಲಿ ಸ್ನೇಹಿತರಾಗಿ ನಾವು ಬದುಕುವಂತ ಒಂದು ವಿಶಿಷ್ಟವಾದಂತ ಬದುಕನ್ನು ನಾವು ರೂಪಿಸ್ಕೊಂಡಾಗ ಮಾತ್ರನೇ ನಮಗೇನಾಗ್ತೈತೆ ಆ ವಿಶೇಷತೆ, ನಮಗೆ ವಿಶೇಷವಾದಂತ ಮಾನ್ಯತೆ, ಪೂಜ್ಯತೆ, ಸಮಾಜದಲ್ಲಿ ನಮ್ಗೆ ವಿಶೇಷವಾದಂತ ಗೌರವ, ಆದರಾತಿಥ್ಯಗಳು ನಮಗೆ ಪ್ರಾಪ್ತಿ ಆಗ್ತೈತೆ. ಅದೇ ನಾವೇನಾದ್ರೂ ನಮ್ಮ ಜೀವನದ ಒಂದು ಕಲೆನ ಕರಗತ ಮಾಡಿಕೊಂಡು ರೀತಿ ನೀತಿಗೆ ಅನುಗುಣವಾಗಿ ನಾವು ಪ್ರವರ್ತಿಸಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಈ ಸಮಾಜದಲ್ಲಿ ಘಾತಕರಾಗ್ತೀವಿ ನಾವು.